ಓಯ್ ಪುಚ್ಚಣ್ಣ, ಹೇಳ್ರಿ ಕೆಲ್ಸ. ಮುಗಿಲ್ಲನ್ರಿ ಇನ್ನು ಕೊನೆ.
ಆಚೆ ಕೇರಿ ಹೆಗಡೆ ತ್ವಾಟ ಹಿಡ್ಕಂಡೀವಿ ನಾವು.
ತಳಲೆಲ್ಲ ಹಾಕೊಂಡ್ ಕೂತಿರಲ್ಲ ಮಾರ್ರೆ.
ಮತ್ತೆ ಸೇಫ್ಟಿ.
ಓ.
ಇದ್ಯಾಕ್ ಬಾಸ್?
ಅದೇ ಮತ್ತೆ ಸಮಾಚಾರ ಅಣ್ಣ, ಮತ್ತೆ ಸಮಾಚಾರ ಹೆಂಗೈತೆ ಚಳಿ ಎಲ್ಲ?
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಭಾರಿ ಚಳಿ ಉಂಟು.
ಭಾರಿ ಚಳಿ ಆಯ್ತಾ? ಸಿದ್ದಾಪುರಕ್ಕೆ ಹೋಗೋದಲ್ಲ ಈ ಚಳಿ?
ಹೋಗೋದು.
ಕೋಳಿ ಐತಲ್ಲ, ಯಾರಿಗ್ ಮಾರ್ರೆ ಕೋಳಿ?
ನಮ್ಗೆ ಇವತ್ತು ಪಾರ್ಟಿ.
ಪಾರ್ಟಿ ಅಲ್ಲ, ಮುಗಿದ ಇವತ್ತು ಮುಗಿಸ್ತೀರಾ? ಓ, ಬಕೆಟ್ ಎಲ್ಲ ರೆಡಿ ಮಾಡಿರಲ್ಲ ಮಾರ್ರೆ. ಓ.
ಮಿಸೆ ಆ ಕೋಳಿ ಹೆಂಗ?
ಎಷ್ಟು ಕೋಳಿ ಅದಾವೆ? ಓ. ಈ ಚಳಿಲಿ ಹೋಗ್ಬೇಕಲ್ಲ ಮಾರ್ರೆ, ಛೇ ಛೇ ಛೇ. ದೂರ ಹೊಟ್ರ ಮಾರ್ರೆ, ಎಲ್ಲಿ ಕೊನೆ ಮುಗಿಲ? ಎಲ್ಲಿ ಕೊನೆ?
ಕೊನೆ ಬಾಳನೂರು.
ಓ.
ಸಿದ್ದಾಪುರ.
ಮುಗಿಲ ಇನ್ನುವೆ?
ಇಲ್ಲ, ಇನ್ನೊಂದು ತಿಂಗಳುಂಟು.
ಓ.
ಅಪ್ಪ ರಮೇಶು.
ನಾಟಿ ಕೋಳಿ ಎಲ್ಲ ಅದಾವಲ್ಲ?
ಹಾ, ಪಾರ್ಟಿ.
ಕೋಳಿಗಳು. ಹೊಸ ಸೇತುವೆ ಆಗ್ತಾ ಇದೆ ಕೆಲವೇ ಕ್ಷಣಗಳಲ್ಲಿ. ಕೆಲವೇ ಕ್ಷಣ ಅಲ್ಲ, ಇನ್ನು ಎಷ್ಟು ವರ್ಷ ಬೇಕಾ ಗೊತ್ತಿಲ್ಲ.
ಮಗ, ನಾನ್ ಕುಡಿಯೋದು ಇಡೀ ಊರಿಗೆ ಗೊತ್ತು, ಆದ್ರೆ ನೀನ್ ಕುಡಿಯೋದು ನನ್ನೊಬ್ಬನು ಮಾತ್ರ ಗೊತ್ತು. ಅಲ್ಲಲ್ಲಲ್ಲಲ್ಲಲ್ಲಲ್ಲೇ, ಏನ್ ಸಿಗರೇಟ್ ಮೇಂಟೈನ್ ಮಾಡಿದ್ದೀರಿ.
ಸುಮ್ಮನೆ ಒಂದು ಮುಗುಳ್ನಾಗೆ ಹಾಕ್ತಿದ್ದಾರೆ. ಎದುರುಗಡೆ ಲಾರಿ ಬೇರೆ.
ಇದು ಯಾರು ಬರೆದ ಕಥೆಯು?
ರಣ ರಣ ಹೋದಂಗ್ ಹೋಗ್ತಾನೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಕಡುಗೆರೆ ಬಂದ್ವಿ. ಕಡುಗೆರೆ ಅಂತ ಹೆಸರು ಬರಲು ಕಾರಣ ಎಂತ ಅಂತ ಗೊತ್ತಿಲ್ಲ. ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಲಾರಿಯಿಂದ ಕಡುಬಿನ ಪಾತ್ರೆ ಕಾಲೇಜು ಹುಡ್ಕೊಂಡು ಹೋಯ್ತಂತೆ. ಕಡುಬು ಅಲ್ಲೊಂದು ಗೆರೆ ಹಾಕಿದ್ರು, ಕಟ್ಟೆ ಕಟ್ಟಿದ್ರು, ಅಲ್ಲೋಗಿ ಎಲ್ಲ ನಿಂತ್ಕೊಳ್ಳು. ಅದಕ್ಕೆ ಕಡುಬು ಗೆರೆ, ಕಡುಬು.
ಸರಿ ಇದ್ರೆ ಕೈ ಮುಗಿರಿ, ಇಲ್ಲ ಅಂದ್ರೆ ಮೆಟ್ನ ಹೊಡಿತೀನಿ.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು.
ನೋಡಿ, ನಾವು ಇಲ್ಲೇ ಕಾಫಿ ಕುಡಿಯೋದು.
ಸೂಪರ್ ಇದೆ ಮರ ಇದು ಹೂಗಳೆಲ್ಲ. ಇಷ್ಟು ದೂರ ಕೆಲ್ಸಕ್ಕೆ ಬರ್ತೀರಾ, ಏನ್ ಅನ್ಸ್ತಿದೆ ಸುದೀಪ್ ಅವರೇ?
ಏನನ್ಸುದು, ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ಊಟ ಮಾಡಿ ಮನೆಗೆ ಹೋಗೋಣ ವಾಪಸ್ ಅನ್ಸ್ತಾ ಇದೆ.
ಹಾ
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ವಿಘ್ನೇಶ್ ಅವರೇ ಸ್ವಲ್ಪ ಈ ಕಡೆ ನೋಡಿ, ಯಾಕೆ ಹುಡುಗಿರ್ತಾರ ಇದ್ ಮಾಡ್ತೀರಾ ನೋಡಿ, ದೇವಸ್ಥಾನ ಎಲ್ಲ ಇದೆ.
ಎಂಬತ್ತು ತೊಂಬತ್ತರದ್ದು ಎಸ್ಟೇಟ್ ಮರ ಇದು.
ನವೀನಿಗೆ ಎಂತ ಅನ್ಸ್ತುಂಟಾ? ಇಷ್ಟು ದೂರ ಕೆಲ್ಸಕ್ಕೆ ಬರ್ತಿದ್ಯಲ್ಲ, ಎಂತ ಅನ್ಸ್ತುಂಟಾ?
ಸಾವಿರದ ಎಂಟುನೂರು. ಏನನ್ಸಿದೆ, ಒಂದು ಹೆಮ್ಮೆ. ಎಲ್ಲರದು ಕೊನೆ ಮುಗಿದ್ರು ನಮ್ಗಿನ್ನು ಕೊನೆ ಅದೇ.
ಹಾ
ಅದೇ ಒಂದು
ಕಳಸ ಜಾತ್ರೆ ಬಂದಿದೆ, ದುಡ್ಡು ಮಾಡ್ಬೇಕು ಜೀವನದಲ್ಲಿ, ಏನಿಲ್ಲ ದುಡ್ಡು ಮಾಡ್ಬೇಕು.
ಏನೋ ಒಂಥರ ಖುಷಿ ಅಲ್ಲ. ತಮ್ಮಣ್ಣ ಏನ್ ಹೇಳ್ತೀರಿ? ಇಷ್ಟ್ ದೂರ ಕಾಣೆ ಆಗಿದ್ರಿ ಇಷ್ಟ ದಿವಸ, ಅಪರೂಪ ಕೆಲ್ಸಕ್ಕೆ ಬಂದಿರಿ, ಏನ್ ಅನ್ಸ್ತಿದೆ? ಇದೊಂದು ಡೆಡ್ ಬಾಡಿ ನೋಡಿ ಏನ್ ಅನ್ಸ್ತಿದೆ, ಒಂದ್ ಮಾತಾಡಿ.
ಅವ್ರ ಮಾತಿಗೆ ನಮ್ಮಕ್ ಸಾಧ್ಯನಾ? ಆಮೇಲೆ ಇದು ಆಗಕ್ಕೆ ಸಾಧ್ಯನಾ?
ವಿಘ್ನೇಶ್ ಅವರೇ ಹೇಳ್ರ ಮಾರ್ರೆ. ಸಾಧಾರಣ ಸುದೀಪ್ ಅವ್ರೆ ಎಷ್ಟು ಕೊನೆ ತೆಗಿತೀರಾ ದಿನಕ್ಕೆ?
ಇಷ್ಟೊತ್ತಿಗೆ ಹೋದ್ರು ಏನೋ ಒಂದು ಇಷ್ಟೊತ್ತಿಗೆ ಹೋಗಿ ಮರ ಹತ್ಬೇಕಾದ್ರೆ ಹನ್ನ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಮರ ಹತ್ತಿರ ಒಂದು ಎರಡು ಗಂಟೆ ಊಟ ಇಳಿತೀವಿ.
ಹಾ ಹಾ
ಎರಡು ಗಂಟೆ ಊಟ ಕೇಳಿದ್ರೆ ಮೂರು ಗಂಟೆಗೆ ಮರ ಹತ್ತೀವಿ, ನಾಲ್ಕು ಗಂಟೆಗೆ ಇಳಿತೀವಿ.
ಹಾ ಹಾ
ಏನೊಂದು ಮೂವತ್ತೊಂಬತ್ತು ನಲವತ್ತೊಂದು
ಛೀ! ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ತಂದ್ಬಿಟ್ರೆ ಒಂಬತ್ತು ಗಂಟೆ ತೋಟಕ್ಕೆ ತೆಗಿಬೋದು ನಾನೂರ ಐವತ್ತು ಐನೂರು ಮನೆ.
ಅಲ್ಲ, ಇಲ್ಲಿ ಬರದೇ ನೂರ್ ಕಿಲೋಮೀಟರ್ ಆಗ್ತದಲ್ಲ,
ಹನ್ನೆರಡು ಗಂಟೆ ಹಾ ಹನ್ನೆರಡು ಗಂಟೆ ತೋಟಕ್ಕೆ ತಂದ್ಬಿಟ್ರೆ ಏನ್ ಮಾಡೋಣ? ಇಲ್ಲೇ
ಎಲ್ಲ ಬರೀ ಓ ಬರೀ ಓಳು.
ಒಂದು ರೂಮ್, ಇಲ್ಲೇ ಒಂದು ರೂಮ್ ಕೊಡಿ, ಇಲ್ಲೇ ಒಂದು ರೂಮ್ ಕೊಡಿ, ಹಾಲ್ಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರೆ ಆಗಲ್ಲ. ಇರ್ಬೋದು, ನೆಟ್ವರ್ಕ್ ಇಲ್ಲ ಏನಿಲ್ಲ, ಇಲ್ಲಿ ಏನಾದ್ರು ಸಮಸ್ಯೆಗಳಾದ್ರೂ ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಕಾಡಿನ ಕಾಡಿಗೆ ಗುಡ್ಡದಿಂದ ಗುಡ್ಡಕ್ಕೆ ಎಲ್ಲಿ ಹೋಗ್ಬೇಕು ಎಲ್ಲಿ ಬಿಡ್ಬೇಕು ದಾರಿ ಗೊತ್ತಿಲ್ಲ, ಸಂಪರ್ಕ ಇಲ್ಲ,
ಸಂಪರ್ಕ ಇಲ್ಲ.
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಏನ್ ಮಾಡ್ತೀವಿ ಅಂತ ಗೊತ್ತಾಗ್ತಿಲ್ಲ. ಬರ್ತಾ ಇದೀವಿ, ಇನ್ನೊಂದು ವಾರ ಅಷ್ಟೇ.
ಕಳಸ ಕಳಸ ಜಾತ್ರೆ ಹತ್ರ ಬರ್ತುಂಟು.
ಕೊಟ್ಟು ಕಳಸ ಜಾತ್ರೆಗೆ ಅಂಗಡಿ ಹಾಕಕ್ ಹೋದ್ರೆ ಮತ್ತೆ ಬರಲ್ಲ. ಕಳಸ ಜಾತ್ರೆ ಅಂಗಡಿ ಹಾಕಿ ಮತ್ತೆ ಬಸರಿಘಟ್ಟ ಜಾತ್ರೆ ಅಂಗಡಿ ಹಾಕಿ ಇನ್ನು ಜಾತ್ರೆ ಅಂಗಡಿ ಹಾಕಿ ಹೋಗ್ತೀವಿ.
ಓ, ಅಂಗಡಿ ಬೇರೆ ಹಾಕ್ತೀರಾ?
ಅಂಗಡಿ ಬರ ಹಾಕ್ತೀವಿ, ಕಲ್ಲಂಗಡಿ ಅಂಗಡಿ ಎಲ್ಲ ಬನ್ನಿ, ಕಮ್ಮಿಲಿ ಹಾಕೋಣ.
ಏನ್ ಕಲ್ಲಂಗಡಿ? ವಾ ಸರಿ, ಎಲ್ಲರಿಗೂ ಹೇಳ್ತೀನಿ, ಎಲ್ಲರೂ ನೋಡ್ತಾರೆ.
ಹಾ, ಹೆಚ್ಚು ಕಮ್ಮಿ ಮಾಡಿ ಹಂಗೆ ಕೊಡೋಣ ಬನ್ನಿ. ಇಪ್ಪತ್ತನೇ ತಾರೀಕು ಬನ್ನಿ, ಒಂಬತ್ತು ಒಂಬತ್ತನೇ ತಾರೀಕು ಬನ್ನಿ.
ಇವ್ರನ್ನೆಲ್ಲ ಬಾರಿ ನೋಡಿನಲ್ಲ ನಾನು, ಹಳೆಬ್ರನ್ನ ಬಾರಿ ಕೊನೆ ತೆಗಿತಾರೆ ಮಾರ್ರೆ ಇವ್ರು.
ಅವ್ರು ಇಲ್ಲ ಇಷ್ಟು ವರ್ಷ
ಹಾ ಹೊಸ್ದಾಗ್ ಬಂದಾರಲ್ಲ.
ಅಯೋಧ್ಯೆ ಹೋಗಿದ್ರು.
ಕುಂಭಮೇಳಕ್ಕೆ ಇನ್ನು ನಾಡ್ದು ಹೋಗೋರಂತೆ ಕುಂಭಮೇಳಕ್ಕೆ.
ಮೊನಾಲಿಸ ನೋಡ್ಕೋತ.
ಮೋನಾಲಿಸಾ ನೋಡಕ್ಕೆ ಕುಂಭಮೇಳಕ್ಕೆ ಹೋಗ್ಬೇಕಂತ ಇದಾರೆ.
ಇವೆಲ್ಲ ಚೈಲ್ಡಿಶ್ನೆಸ್ ಅನ್ಸುತ್ತೆ ನನಗೆ. ಇವೆಲ್ಲ ನಗಣ್ಯ. ಈ ವಿಚಾರವಾಗಿ ನಾನು ಏನು ಮಾತನಾಡ್ಲಿಕ್ಕೆ ಬಯಸೋದಿಲ್ಲ.
ಒಂದೊಂದು ವಾರ ಕೊನೆ ಮುಗಿಸಿ ಹೋಗೋಣ ಬಾ ಅಂತ ಹೇಳಿದೀನಿ.
ಕಟ್ಟಿ ಕಟ್ಟಿ ಬೇಗ ಅಲ್ಲಿ ಬಿಗು. ತಮೇಣ ಹಿಡೀರಿ ಹಿಡೀರಿ.
ಅದು ಕೇಳೋ ಪ್ರಶ್ನೆನಾ?
ಬರ್ಲಿ ಬರ್ಲಿ ಬರ್ಲಿ.
ಕೆಟ್ಟ ವಾಸನೆ ಮಾರಾಯ ದೇವ್ರೆ.
ಈ ಕೋಳಿ ಜೊತೆ ಆ- ಆದಿ ಮಲಗಿಸ್ಬೇಕು, ಅವಾಗ ಸರಿ ಆತಿತ್ತು.
ಕೋಳಿ ಹೇಲ್ ಜೊತೆ ಮುಗಿಸ್ತಿಲ್ಲ ಅಂತ ಹೇಳಿದ್ರೆ ಹಿಂಗಂತ ಕರೀರಿ ಇವತ್ತು. ಮುಂದ್ಗಡೆ ಕೂರಿ.
ಒಂದು ಸತ್ತು ಹೋಗ್ಲಲ್ಲ ಮಾರೆ ಕೋಳಿ.
ತುಳಿದು ತುಳಿದು ಇಡ್ ನಾನು ಸಿಟ್ ಬಂತು. ಒಂದು ಸತ ಇರು ಮುರಿ ಬರುತ್ತಲ್ಲ ಇವತ್ತು ಗ್ಯಾರಂಟಿ. ನೀವು ತಿಂತಿರ್ಲಾ ಒಂದ್ ಪೀಸುವ?
ಅಲ್ಲ, ಅಷ್ಟು ಅಡಿಕೆ ಹೊಡೆದಾಗ್ತದೆ ಕಣ ಆಗ. ಅಷ್ಟು ಚೆನ್ನಾಗಿದ್ದು ಏನೋ.
ಇವತ್ತು ಎಷ್ಟು ಕೋಳಿ ತಗೊಂಬಂದು?
ಮೂರು ಫೋಟೋದ ಅಡಿಕೆ ಜೋಬಗಿತ್ತು.
ಏಳು.
ಅಡಿಕೆ ಕಾಯಿ ಕಾಯಿ ಭಾಗ ನೋಡಿದೆ.
ನಾಟಿ ಕೋಳಿ ಬೇಕಾದರೆ ಕೆಳಗಡೆ ನಂಬರಿಗೆ ಫೋನ್ ಮಾಡಿ.
ಜ್ಯೂಸು ತಿಂಡಿ ಎಲ್ಲ ತಿಂಡಿ ಕುಡಿದು ಮತ್ತೆ ರೈಟ್ ಮೇಲೆ ಅಂಗಡಿ ಐತೆ ಕಣ, ಎಲ್ಲ ಐತೆ.
ಒಳ್ಳೆ ಅಂಗಡಿ ಉಂಟಾ?
ಕೊಕ್ಕೆ ನೋಡಿ ಕೆತ್ತದನ್ನೆಲ್ಲ ಇದು ಮಾಡು, ಹಿಂಗೆ ಕಟ್ತೀವಿ, ಹಿಂಗೆ ದೋಟಿ ಕೆತ್ತೀವಿ.
ಕೊಕ್ಕೆ ಎಂತಕ್ಕೆ?
ಕೊಕ್ಕೆ ದೋಟಿ ಕಟ್ಟಕ್ಕೆ.
ಹೌದಾ, ಕೊಕ್ಕೆನೇ ಯೂಸ್ ಮಾಡೋದಾ?
ಮಲೆನಾಡು ಸೈಡು ಕಿತ್ಲೆದು ಕೊಕ್ಕೆ, ಹುಣಸೆ ಕೊಕ್ಕೆ.
ಭಾರಿ ಚಪ್ಪೆ ಆಗ್ಯಾರಲ್ಲ ಏನಕ್ಕೆ ಹಿಂದ್ಗಡೆ ಪಾರ್ಟಿ?
ಇದು ಉಂಟಲ್ಲ, ಇದು ಹೊಲಸಿನ ಬೇರು. ಇದನ್ನ ಹೊಲಸಿನ ಬೇರು ಕೊಡ್ದು ಕ್ಲೀನ್ ಮಾಡಿ ಕೆತ್ತಿ ಅದಕ್ಕೆ ಶೇಪ್ ಕೊಟ್ಟು ಇದು ನಾವೇ ಮಾಡೋದು ಸ್ವಂತ.
ಹೌದಾ?
ಇಲ್ಲಿ ರೋಲ್ ತೆಗೆದು ಈ ಥರ ಹಗ್ಗ ತಗೊಂಬಂದು ಉಡ್ದು ಹಾಕಿ ಗಂಟು ಹಾಕಿ ಮತ್ತೆ ಇದಕ್ಕೆ ಕೊಟ್ಟೆ ಮಣೆ.
ಹ್ಞೂ
ಸುಣ್ಣೆ ಎಲ್ಲಿದ್ಯಾ?
ಇವರು ಮಂಕ ಅಂತ ಹೇಳಿದ್ರೆ ಮಧ್ಯಾಹ್ನ ಸುರಿಗೆ ದಿನ ಮಾಮೂಲಿ ಒಂದು ನೈಂಟಿ ಪೆಗ್ಗು ಕುಡಿಯೋದು.
ಹ್ಞೂ
ಇಲ್ಲಿ ಅಂಗಡಿ ಏನು ಇಲ್ಲ, ಇವತ್ತು ದುಡ್ಡಿಲ್ಲ ಅಂತ ಹೇಳಿ ನಿಲ್ಸಲ್ಲ ಯಾರು, ನೆಟ್ವರ್ಕ್ ಇಲ್ಲ, ಹಾಗಾಗಿ ಇವತ್ತು ಚಪ್ಪೆ.
ಕಾಡು ಕೊಂಪ್ಲಾಗಿ ಎಲ್ಲೂ ಇಲ್ಲ, ಹ್ಞೂ
ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಹೌದಾ?
ಇನ್ನು ಮಧ್ಯಾಹ್ನ ಗಂಜಿ ತಿಳಿನೇ ಕುಡಿಬೇಕು, ಏನ್ ಮಾಡಂಗಿಲ್ಲ.
ಎಂಟರ ಎಲ್ಲದೇ ಇಲ್ಲ ಕಣ.
ಅವ್ರೇನಕ್ಕೆ ದೂರ ಕೂತಿಯಾರಲ್ಲ?
ನಾಂಬಂಗದಲ್ಲಿ
ಮಾರ ಒಂದ್ ಪಟ್ಟೆ ಮುಗೀತು ಮಾರ ರೋಡ್ ತನಕ. ಈಗ ಇಲ್ಲಿಂದ ಹೋಗ್ಬೇಕಲ್ಲ ಹೂ ಅಲ್ಲಿ ತನಕ.
ಅಂಗಡಿ ಕೆಳಗೆ.
ಅಲ್ಲ, ಈ ರೋಡ್ ತನಕ ಬಂದಲ್ಲ, ಈಗ ಅಲ್ಲಿ ಆ ರೋಡ್ ತನಕ.
ನಾನು ಇದೆಂತಕ್ಕೆ ಹಾಳೆ ಕಟ್ಟೋದು?
ಮರ ಜಾರಬಾರ್ದಂತ ಕಟ್ಟೋದು.
ಗ್ರಿಪ್ಪಿಗೆ.
ಹಾ.
ಕಿತ್ತು ಕಿತ್ತು ಸಾಕತ್ತು ಗೌಡ್ರು ನಾನಿಬ್ಬರು ಬಂದು ನಾನೊಬ್ಬ ಬಿಟ್ಟು ಬನ್ನಿ. ಮನೆಕಾಲ ಬೆಂಕಿ ಹಾಕಿ ಕಿತ್ತಿದೆ ಗೌಡ್ರಲ್ಲಿ ಹಿಂಪಳ್ಳಿ ನೀರು ಬಿಟ್ಟು.
ಇದನ್ನ ಹಿಂಗೆ ಉಡ್ದು ಕಟ್ಬೇಕು ಹಿಂಗೆ. ಇದರಲ್ಲೂ ಎರಡು ಗಂಟಿದೆ, ಒಂದು ಹೆಣ್ಣು ಗಂಟು, ಒಂದು ಗಂಡು ಗಂಟು ಅಂತ.
ಇದು ಇವಾಗ ಗಂಡು ಗಂಟ.
ಹಾಂ,
ಸಬಾಷ್ ಬೇಟ.
ಹೆಣ್ಣು ಗಂಟು ಅಂದರೆ ಹಿಂಗೆ ಬರುತ್ತೆ ಆಯಿತಾ ನೋಡಿ, ಹಿಂಗೆ ಹೀಗೆ ಕಟ್ಟಿದರೆ ಹೆಣ್ಣು ಗಂಟು ಆಗುತ್ತೆ. ಹಿಂಗೆ ಕಟ್ಟಬಾರ್ದು, ಹಿಂಗೆ ಕಟ್ಟಿದ್ರೆ ಏನಾಗಲ್ಲ, ಅದು ಸ್ವಲ್ಪ ಇದಾಗುತ್ತೆ.
ಗುದಿ ಕಟ್ಟೋದು ಹೆಂಗೆ ಅಂತ ತೋರಿಸ್ಕೊಡೋದಕ್ಕೆ ನವೀನ್ ಅವರಿಗೆ ಧನ್ಯವಾದಗಳು. ಕತ್ತಿದು ಕತ್ತಿ ಎಂತದ್ದು?
ನಿನ್ನೆ ಒಂದು ಕೊನೆ ಚಾಕಿ ಇಟ್ಟದ್ದು ಮಾರ ಇಲ್ಲಿ.
ಹ್ಞೂ
ಎಪ್ಲಂಗಡಿ ಮಾಡ್ಯಾರ ಯಾರಂತ ಗೊತ್ತಿಲ್ಲ. ಕೊನೆ ಚಾಕಿ ಇಲ್ಲ ನಂಗೆ ಈಗಂತ ಬಾಯಲ್ಲಿ ತರಿದ ನಾನು ನಾಳೆ ಹೋಗಿ
ಹೋಗಿ ತರೀರಿ, ಮತ್ತಿನ್ನೆಂತ ಮಾಡೋದು? ಕತ್ತಿಗಳ ಹೊಸ ಕತ್ತಿ ತರೋದು ಬೇಡ.
ತರಿಬೇಕು ಈಗ. ನಾಳೆ ಇನ್ನು ಒಡ್ಡಾಡ ಹಾಕೊಂಡು ಮಟಕತ್ತೀನಿ ತರ್ತೀನಿ. ಎಂತ ಮಾಡೋದು, ಕತ್ತಿ ಕೇಳಿದ್ರು ಕೊಡಲ್ಲ. ತಳಲೆ ಕಟ್ಬೇಕು ಒಂದು ನಾನು ಮಧ್ಯಾಹ್ನ. ತಡಿ, ತಳೆಲ್ಲ ರಾಮ
ಅವು ಎತ್ತದ ದಿನಪರ ರಾಮ.
ಎಲ್ಲ ಹೋದ್ ನಾನು ಅದೇನ ಜೀವ.
ಹೌದು ಮಾರೇ,
ಎಲ್ಲೂ ಹೋದ್ನೇನ ಕಣ
ಇದಾನೆ.
ಹ್ಞೂ
ಉದಯನ್ ತಮ್ಮ.
ಉದಯನ್ ತಮ್ಮ ಅಲ್ಲ, ಹಾಂ ಉದಯನ್ ತಮ್ಮನೆಯ.
ಆ ಬಾರಿ ಸೋಲ ನೇಣ್ಗಾರ್ ಬಾರಿ ಅಂತ ಖುಷಿಲಾದಾರ ಮಾರ್ರೆ. ಒಂಚೂರು ಮಾತಾಡ್ಸೋಣ ನೇಣ್ಗಾರ. ಎಷ್ಟು ಕೊನೆ ಆಯ್ತು?
ಇವತ್ತು
ಐವತ್ತು ಕೊನೆ ಅಷ್ಟೇ. ಗಂಟೆ ಒಂದಾತು ಮಾರ್ರೆ, ನೀವೆಂತ ಮಾರ್ರೆ? ಹಾಂ,
ಎಂತ ಮಾಡೋದಣ್ಣ, ಇರೋದೇ ಅಷ್ಟು ಇಲ್ಲಿ, ಇರೋದೇ ಅಷ್ಟು ಕೊನೆ.
ಕೊನೆ ಇಲ್ಲ. ಹಾಂ, ಇರೋದೇ ಅಷ್ಟೇನಾ?
ಹ್ಞೂ
ಯಾರು ಮ ಮರ್ತಲ್ಲೇ ಇರೋದು ಯಾರು? ಅವ್ರ ಹೆಸ್ರೇನು?
ಸುದೀಪ ಅಂತ ಹೇಳಿ.
ಹಾಂ, ಸುದೀಪ್ ಅಂದನಾ?
ಹ್ಞೂ
ಕಳಸಲ್ಲಿ ಭಾರಿ ಹಾವು ಮಾಡ್ಯಾರಲ್ಲ.
ಹಾಂ
ಪೆಟ್ಟು ಗಲಾಟೆ, ಪೆಟ್ಟು ಗಲಾಟೆ
ಪೆಟ್ಟು ಗಲಾಟೆಲ್ಲ ಹ್ಞೂ ಸ್ವಲ್ಪ ಭಾವ ಮಾಡ್ಯಾರೆ.
ಅಲ್ಲ.
ಹಾಂ
ಈಗ ನೋಡಿ ಗೋಳ್ ಬರೋದಲ್ಲಿ
ಹ್ಞೂ
ನಾನೇ ಆಂಟರ್ಪ್ರಿನರ್ ಆಗೋಣ ಅಂತ ಅನ್ಕೊಂಡೆ.
ಹಾಗೆ ಸಿಗ್ತದೆ.
ಅಲ್ಲ
ಹ್ಞೂ
ನೋಡಿ, ಗೋಳ್ ಬರೋದು. ಇಂಥವ್ರನ್ನೆಲ್ಲ ಕೊನೆ ಕರ್ಕೊಂಬಂದ್ರೆ ನೋಡಿ. ಅದ್ರಾಗ ಒಂದು ಉಲ್ಟಾ ಕೊನೆ ಐತಲ್ಲ ಹೊಯ್
ಅದಲ್ಲ ಇನ್ಯಾರು ಇನ್ಯಾಡದ ಅಲ್ಲಿ
ಅಚ್ಚಿಗೆ.
ಇಲ್ಲಿ ಆಡದವಲ್ಲ.
ಇನ್ನು ಫೆಬ್ರವರಿ ಬಂತಲ್ಲ ಹೋಯ್, ಈ ಟೈಮಲ್ಲೆಲ್ಲ ಭಾರಿ ಮರ ಹುರುಪು ಜಾರುದು ಮೈಸು ಭಾರಿ ಕಷ್ಟ ಹೋಯ್.
ಹಾಂ, ಕಷ್ಟ ಅಲ್ಲ. ಹಾಂ ಹಾಂ ಹಾಂ. ಹೋ, ಎಲ್ಲ ಮುಂದೆ ಕೊನೆ ಉಂಟಲ್ಲ, ಸಿಗಲ್ಲ, ಎಂತ ಮಾಡ್ತೀರಿ?
ಅದಾ ಅದಕ್ಕೊಂದು ಐಡಿಯಾ ತೋರಿಸ್ತೀನಿ ಹೋಯ್.
ಹಾಂ
ಈಗ ಅದಕ್ಕೆ ಏನ್ ಮಾಡೋದು ಅಂತ ಹೇಳಿದ್ರೆ ನೋಡ್ತಾ ಇರಿ, ಕಲಿಸ್ತೀನಿ ಬುದ್ಧಿ. ಯಾವ್ದದ ಹೋಯ್ ಸಿಗುಲ್ಲ
ಹಾಂ, ಅದೇ.
ಅದಲ್ಲ, ಅದಕ್ಕೆ ಅದಕ್ಕೆ ಬರ್ತೀನಿ ಹೋಯ್ ಹಿಂಗೆ.
ಹಾಂ, ಅದೇ. ಓ, ಇವಾಗ ಸಿಗ್ತಲ್ಲ ಎಲ್ಲ ಹೋದ್ರು, ಇವಾಗ ಎಲ್ಲಿ ಸಿಗ್ತಲ್ಲ ಪೂರಾ. ತೆಗೀರಿ, ನಿಧಾನ ತೆಗಿತೀರಿ ಹೊಯ್.
ಸಾಕು ಸಾಕು.
ತಮ್ಮ ಏನು ಸ್ಪೆಷಲು?
ಸ್ಪೈಸಿಯಾಗಿ ಏನಾದರೂ ಹೇಳ್ತೀನಿ ತಿನ್ನಿ, ಟೇಸ್ಟಿಯಾಗಿರುತ್ತೆ.
ಕುಚ್ಲಕ್ಕಿ ಗಂಜಿ, ಒಣಗಿ ಮೀನು ಗಸಿ ಹಾಕಿ ಅಣ್ಣ. ಒಣಗಿನ ಮೀನು ಗಂಜಿ ಹಾಕಿ ಗಂಜಿ.
ಬಾರಿ ಸೋಕುಂಡು ಮೀನು.
ಹಾಂ,
ನಾ ಇದಕ್ಕೆ ಇದನ್ನೇ ತಗೊಂಬನ್ನಿ ಅಂತ ಹೇಳಿದೆ. ಹಾಕಪ್ಪ ಗಂಜಿ ಚಟ್ನಿ ನೋಡಮ್ಮ. ಮೀನು ಚಟ್ನಿ ಅಲ್ಲ ಇದು, ಗೊಜ್ಜು.
ಏನು ಸರ್, ಅಲ್ಲಿ ಈಗ ಹೇಳಿದ್ರಲ್ಲ, ಅದನ್ನ ಇನ್ನೊಂದ್ಸಲ ಹೇಳ್ತೀರಾ ಪ್ಲೀಸ್, ನನಗೋಸ್ಕರ? Please please please.
ಮೀನು ಚಟ್ನಿ ಅಲ್ಲ ಇದು, ಗೊಜ್ಜು, ಮೀನು ಗೊಜ್ಜು.
ನೀವು ತೋಡು ಒಂದು ರಾಶಿ ಹುಯ್ದಾರಿ.
ತಿನ್ನಿ ಅಣ್ಣ, ತಿನ್ನಿ.
ಮೀನು ಗೊಜ್ಜು ಹೆಂಗಂತ ಕೇಳಿದೆ ಅಂತ ಹೇಳಿದೆ. ಸೂಪರ್. ಈ ಥರ ಇರ್ತದೆ ಮೀನು ನೋಡಿ, ಈ ಥರ ಇರ್ತದೆ ಮೀನು. ಮೀನು ಮತ್ತು ಟೊಮೆಟೊ ಎಲ್ಲ ಮಿಕ್ಸ್ ಮಾಡಿ ಹಸಿಮೆಣಸು.